Hi friends, ರಾಯರ ಆಶೀರ್ವಾದದೊಂದಿಗೆ welcome to my RV Creator Tech YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯೂಟ್ಯೂಬ್ಗೆ ಲಾಂಗ್ ವೀಡಿಯೋಸ್ ಹೇಗೆ ಅಪ್ಲೋಡ್ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಡಿಸ್ಕ್ರಿಪ್ಷನಲ್ಲಿ ಒಂದು ಬರೆದಿರ್ತಾರೆ, ಟೈಟಲ್ ನೇಮಲ್ಲೇ ಒಂದು ಬರೆದಿರ್ತಾರೆ, ಹ್ಯಾಶ್ ಟ್ಯಾಗನ್ನು ಹಾಗೆ ಬೇರೆ ಥರ ಹಾಕ್ತಾರೆ. ಇದರಿಂದ ಏನಾಗುತ್ತಂದರೆ, ಯೂಟ್ಯೂಬಲ್ಲಿ ವೀಡಿಯೋ ಸರ್ಚ್ ಮಾಡೋಕ್ಕೆ ಹೋದಾಗ ಯೂಟ್ಯೂಬ್ಗೆ ಸಜೆಸ್ಟ್ ಮಾಡಲಿಕ್ಕೆ ಕನ್ಫ್ಯೂಸ್ ಆಗುತ್ತೆ. ಸೊ ಇದರಿಂದ ವ್ಯೂಸು ಕಡಿಮೆ ಬರ್ತದೆ. ಹಾಗಾದರೆ ಬನ್ನಿ ಫ್ರೆಂಡ್ಸು, ಡಿಸ್ಕ್ರಿಪ್ಷನು, ಟೈಟಲ್ ನೇಮು ಹಾಗೆ ಹ್ಯಾಶ್ ಟ್ಯಾಗು ಹೇಗೆ ಹಾಕೋದಂತ ಕ್ಲಿಯರಾಗಿ step by step video upload ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ YT ಸ್ಟುಡಿಯೋನ ಡೌನ್ಲೋಡ್ ಮಾಡ್ಕೋಬೇಕು. ಅದಕ್ಕೆ ಪ್ಲೇಸ್ಟೋರಿಗೆ ಹೋಗಿ ಇಲ್ಲಿ ಸರ್ಚಲ್ಲಿ YT studio ಅಂತ ಟೈಪ್ ಮಾಡಿ. ಇಲ್ಲಿ ಬಂದಿದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ನಾವು ಡೌನ್ಲೋಡ್ ಮಾಡ್ಕೊಂಡಿದ್ರೆ ಈ ಥರ ಓಪನ್ ಅಂತ ಬರ್ತದೆ, ಇಲ್ಲ ಅಂದರೆ ಇನ್ಸ್ಟಾಲ್ ಅಂತ ಬರ್ತದೆ. ಅದನ್ನು ಕ್ಲಿಕ್ ಮಾಡಿ ಇನ್ಸ್ಟಾಲ್ ಮಾಡಿಕೊಳ್ಳಿ. ಲಿಂಕ್ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೆಕ್ಸ್ಟ್ ಬ್ಯಾಕ್ ಬಂದು ಇಲ್ಲಿ ಸ್ಕ್ರೀನ್ ರೆಕಾರ್ಡಿಗೆ ಬನ್ನಿ. ಇಲ್ಲಿ ಕ್ರೋಮಿಗೆ ಹೋಗಿ ಇಲ್ಲಿ ಸರ್ಚಲ್ಲಿ studio.youtube.com ಅಂತ ಹೊಡೀರಿ. ಇಲ್ಲಿ ಬಂದಿದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ರೌಂಡ್ ಅಪ್ ಮಾಡಿದ್ದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಚಾನಲ್ ಡ್ಯಾಶ್ ಬೋರ್ಡ್ ಬರ್ತದೆ. ಇವಾಗ ಇಲ್ಲಿ ಮೇಲ್ಗಡೆ ಝೂಮ್ ಮಾಡಿ ರೌಂಡ್ ಅಪ್ ಮಾಡಿದ್ದೆ ನೋಡಿ, ಇಲ್ಲಿ ಕ್ರಿಯೇಟ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಅಪ್ಲೋಡ್ ವೀಡಿಯೋಸ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ಡೌನಲ್ಲಿ ಮಾರ್ಕ್ ಮಾಡಿದ್ದೆ ನೋಡಿ, ಸೆಲೆಕ್ಟ್ ಫೈಲ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ಮೂರು ಆಪ್ಷನ್ ಬರ್ತದೆ. ಒಂದು ಕ್ಯಾಮರಾ, ಇನ್ನೊಂದು ಕ್ಯಾಮರಾ ಕ್ಯಾಮ್ಕಾರ್ಡರ್, ಇನ್ನೊಂದು ಮೀಡಿಯಾ ಪಿಕ್ ಅಂತ ಬಂದಿದೆ ನೋಡಿ. ಅದರಲ್ಲಿ ಮೀಡಿಯಾ ಪಿಕ್ ಇದನ್ನು ಸೆಲೆಕ್ಟ್ ಮಾಡಿ. ಇದು ನಿಮ್ಮ ಗ್ಯಾಲರಿಗೆ ತಗೊಂಡೋಗಿರ್ತದೆ. ಅಲ್ಲಿ ನೀವು ವೀಡಿಯೋಸ್ ಮಾಡಿರ್ತೀರಲ್ಲ, ಅದನ್ನು ಕ್ಲಿಕ್ ಮಾಡಿ. ವಿಡಿಯೋ ಅಪ್ಲೋಡ್ ಆಗಿ ಇವಾಗ ಇಲ್ಲಿ ನಮ್ಮ ಡ್ಯಾಶ್ ಬೋರ್ಡ್ಗೆ ಬರ್ತದೆ. ಇಲ್ಲಿ ಇವಾಗ ಟೈಟಲನ್ನು ಬರಿಬೇಕು. ನಾನಿವಾಗ how to create YouTube channel ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸಂಬಂಧಿಸಿದ ಟೈಟಲನ್ನು ಬರಿಬೇಕು. ಇಲ್ಲಿ ಟೈಟಲನ್ನು ಬರೀರಿ, how to YouTube channel open in Kannada ಅಂತ ಟೈಪ್ ಮಾಡಿ. ಇಲ್ಲಿ ಕನ್ನಡದಲ್ಲೂ ಬರೀರಿ, ಹಾಗೆ ಇಂಗ್ಲೀಷಲ್ಲೂ ಬರೀರಿ. ಅಂದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡೋರು ಏನೇನು ಟೈಪ್ ಮಾಡ್ತಾರಂತ ಐಡಿಯಾದ ಮೇಲೆ ನೀವು ಟೈಟಲನ್ನು ಬರೀರಿ. ಅಂದರೆ ಅದಕ್ಕೆ ರಿಲೇಟೆಡ್ ಆಗಿರಬೇಕು.
ಕನ್ನಡ ಮತ್ತು ಇಂಗ್ಲೀಷು ಎರಡರಲ್ಲೂ ಸರ್ಚ್ ಮಾಡ್ತಾರೆ. ಅದಕ್ಕೆ ನಾವು ಇಲ್ಲಿ ಟೈಟಲನ್ನು ಕನ್ನಡದಲ್ಲೂ ಬರಿಬೇಕು, ಹಾಗೆ ಇಂಗ್ಲೀಷಲ್ಲೂ ಬರಿಬೇಕು. ಆದಮೇಲೆ ಅದನ್ನು ಕಾಪಿ ಮಾಡಿ. ಕಾಪಿ ಮಾಡಿ ಆದಮೇಲೆ ಇಲ್ಲಿ ಡಿಸ್ಕ್ರಿಪ್ಷನ್ಗೆ ಬನ್ನಿ. ಡಿಸ್ಕ್ರಿಪ್ಷನಲ್ಲಿ ಬಂದು ಅದನ್ನು ಪೇಸ್ಟ್ ಮಾಡಿ.
ಮೊದಲಿಗೆ ಹೆಡ್ಡಿಂಗು ಟೈಟಲಲ್ಲಿರೋದನ್ನೇ ಪೇಸ್ಟ್ ಮಾಡಿ, ಆಮೇಲೆ ಮತ್ತೆ ಆ್ಯಡ್ ಮಾಡಬೇಕಾದ್ರೆ ಮಾಡ್ಬೋದು ನೀವು.
ಆಮೇಲೆ ಇಲ್ಲಿ ಕೆಳಗೆ ಹ್ಯಾಶ್ಟ್ಯಾಗ್ ಹಾಕಬೇಕು. ಅದು ನಿಮಗೆ ಹಾಕೋಕ್ಕೆ ಗೊತ್ತಾಗಿಲ್ಲ ಅಂದರೆ ನಾನು ಹೇಳೋ ರೀತಿ ಮಾಡಿ. ಮೊದಲು ಗೂಗಲಿಗೆ ಹೋಗಿ ಇಲ್ಲಿ ಸರ್ಚ್ ಬಟನ್ ಮೇಲೆ ರ್ಯಾಪಿಡ್ ಟ್ಯಾಗ್ಸ್ ಅಂತ ಟೈಪ್ ಮಾಡಿ. ಇಲ್ಲಿ ರ್ಯಾಪಿಡ್ ಟ್ಯಾಗ್ಸ್ ಅಂತ ಬಂದಿದೆ, ಅದನ್ನು ಕ್ಲಿಕ್ ಮಾಡಿ. ಈ ಥರ ಇಂಟರ್ಫೇಸ್ ಬರ್ತದೆ. ಇಲ್ಲಿ ಫಸ್ಟ್ ಒನ್ ರ್ಯಾಪಿಡ್ ಟ್ಯಾಗ್ಸ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಈ ಥರ ಇಂಟರ್ಫೇಸ್ ಬರ್ತದೆ. ಇಲ್ಲಿ ಯೂಸ್ ಟ್ಯಾಗ್ ಜನ್ರೇಟರ್ ಅಂತ ಇದೆಯಲ್ವಾ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಒಂದು ಬಾಕ್ಸ್ ಬರ್ತದೆ ನೋಡಿ. ಇಲ್ಲಿ ನೀವು ಯಾವ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀರಾ ಅದಕ್ಕೆ ರಿಲೇಟೆಡು ಟೈಟಲ್ ಹಾಕಿ. ನಾನಿವಾಗ how to create YouTube channel ಅಂತ ಇದೆ ನೋಡಿ, ಆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದಕ್ಕೆ how to create YouTube channel ಅಂತ ಬರೆದು ಅಲ್ಲಿ ಸರ್ಚ್ ಬಟನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಆವಾಗ ಇಲ್ಲಿ ಡೌನ್ ಬನ್ನಿ, ಕೆಳಗಡೆ ಇಲ್ಲಿ ಫುಲ್ಲು ಹ್ಯಾಶ್ ಟ್ಯಾಗ್ ಇದೆ ನೋಡಿ. ಈ ಹ್ಯಾಶ್ ಟ್ಯಾಗನ್ನು ನೀವು ಕಾಪಿ ಮಾಡಬೇಕಾದ್ರೆ ಇಲ್ಲಿ ಮೇಲ್ಗಡೆ ಕಾಪಿ ಟ್ಯಾಗ್ಸ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದರೆ ಈ ಹ್ಯಾಶ್ ಟ್ಯಾಗ್ ಎಲ್ಲ ಕಾಪಿ ಆಗ್ತದೆ. ಇದೇ ಥರ ಕನ್ನಡದಲ್ಲಿ ನಿಮಗೆ ಹ್ಯಾಶ್ ಟ್ಯಾಗ್ ಬೇಕಂದರೆ ಮತ್ತೆ ಅಲ್ಲಿ ಸರ್ಚ್ ಬಟನ್ ಮೇಲೆ ಬರೀರಿ, ಯೂಟ್ಯೂಬ್ ಚಾನಲನ್ನು ಹೇಗೆ ಕ್ರಿಯೇಟ್ ಮಾಡೋದು ಅಂತ ಟೈಪ್ ಮಾಡಿ. ಆವಾಗ ಕನ್ನಡದಲ್ಲಿ ಹ್ಯಾಶ್ ಟ್ಯಾಗ್ ಬರ್ತದೆ. ಡೌನ್ ಬನ್ನಿ, ಇಲ್ಲಿ ಬಂದಿದೆ ನೋಡಿ, ಸೇಮ್ ಅದೇ ಥರ ಕಾಪಿ ಮಾಡಬೇಕಂದ್ರೆ ಇಲ್ಲಿ ಮೇಲ್ಗಡೆ ಕಾಪಿ ಟ್ಯಾಗ್ಸ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದರೆ ಈ ಹ್ಯಾಶ್ ಟ್ಯಾಗು ಕಾಪಿ ಆಗ್ತದೆ. ಇದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕೋದು, ಡೈರೆಕ್ಟ್ ಇಲ್ಲಿ ಕಾಪಿ ಮಾಡಿಕೊಂಡು ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹೋಗಿ ಪೇಸ್ಟ್ ಮಾಡಿದರೆ ಆಯಿತು. ಅದು ಹೇಗಂತ ತೋರಿಸ್ತೀನಿ ನೋಡಿ.
ಇವಾಗ ಡಿಸ್ಕ್ರಿಪ್ಷನಲ್ಲಿ your queries ಅಥವಾ your search ಎರಡರಲ್ಲಿ ಒಂದು ಬರೆದು ಅದ್ರ ಕೆಳಗಡೆ ಪೇಸ್ಟ್ ಮಾಡಿ. ಅಲ್ಲಿ ಕಾಪಿ ಮಾಡಿರೋ ಟ್ಯಾಗ್ಸನ್ನು ಇಲ್ಲಿ ಪೇಸ್ಟ್ ಮಾಡಿ. ಯುವರ್ ಕ್ವೇರೀಸಲ್ಲಿ ಈ ಥರ ಟ್ಯಾಗ್ಸ್ ಹಾಕಿ ಬರೆಯೋದ್ರಿಂದ ನಿಮ್ಮ ವೀಡಿಯೋಸು ವ್ಯೂಸ್ ಆಗಲು ತುಂಬ ಹೆಲ್ಪ್ ಆಗ್ತದೆ. ಅದಕ್ಕೆ ಯುವರ್ ಕ್ವೇರೀಸಲ್ಲಿ ಈ ಟ್ಯಾಗ್ಸನ್ನು ಹಾಕಿ ನೀವು.
ಇಲ್ಲಿ ಪೇಸ್ಟ್ ಮಾಡಿದ ಮೇಲೆ ಒಂದೊಂದು ಸೆಂಟೆನ್ಸ್ ಆದಮೇಲೆ ಮಧ್ಯ ಕೋಮ ಇರ್ತದೆ, ಆ ಕೋಮವನ್ನು ರಿಮೂವ್ ಮಾಡಬೇಕು. ಆಮೇಲೆ ಆ ನೆಕ್ಸ್ಟ್ ಸೆಂಟೆನ್ಸನ್ನು ಕೆಳಗಡೆ ತರಬೇಕು. ಅಂದರೆ ಒಂದು ಸೆಂಟೆನ್ಸ್ ಆದಮೇಲೆ ಮತ್ತೆ ಎಂಟರ್ ಕೊಟ್ಟು ಆ ಇನ್ನೊಂದು ಸೆಂಟೆನ್ಸನ್ನು ಕೆಳಗಡೆ ತರಬೇಕು.
ಇದೇ ಥರ ಎಲ್ಲ ಸೆಂಟೆನ್ಸನ್ನು ಹಾಗೆ ಮಾಡಿ. Your queries ಈ ಥರ ಇದೆ ನೋಡಿ, ಇದು ವ್ಯೂಸ್ಗೆ ತುಂಬ ಇಂಪಾರ್ಟೆಂಟು. ಈಗ ನೆಕ್ಸ್ಟು ಹ್ಯಾಶ್ ಟ್ಯಾಗ್ ಹಾಕಬೇಕು. ಹ್ಯಾಶ್ ಟ್ಯಾಗಲ್ಲಿ ನೀವು ಕ್ವ್ಯಾರೀಸಲ್ಲಿ ಬರ್ದಿದ್ರಲ್ವ, ಅದೇ ವರ್ಡನ್ನು ಬರಿಬೋದು, ಆದರೆ ಜಾಸ್ತಿ ಬರೀಲಿಕ್ಕಿಲ್ಲ. ಒಂದು 5ರಿಂದ 8 ವರ್ಡನ್ನು ಬರೀರಿ. ಹ್ಯಾಶ್ ಟ್ಯಾಗ್ ಹೇಗೆ ಬರೆಯೋದಂದರೆ, ಮೊದಲು ಹ್ಯಾಶನ್ನು ಹಾಕಿ ಆಮೇಲೆ ಫಸ್ಟು ನಿಮ್ಮ ಚಾನಲ್ ನೇಮನ್ನು ಬರೀರಿ, ಅಂದರೆ ಸ್ಪೇಸ್ ಕೊಡಲಿಕ್ಕಿಲ್ಲ. ಈಗ ನನ್ನ channel name RV creator tech, space ಕೊಡಲಿಕ್ಕಿಲ್ಲ, full RV creator tech ಅಂತ ಗ್ಯಾಪ್ ಬಿಡದೆ ಹಾಗೆ ಬರೀಬೇಕು. ಆಮೇಲೆ ನೆಕ್ಸ್ಟು ನಂದು ವೀಡಿಯೋಗೆ ಸಂಬಂಧಪಟ್ಟ how to create YouTube channel ಅಂತ ಬರಿಬೇಕು. ಅದನ್ನು ಹಾಗೆ ಗ್ಯಾಪ್ ಕೊಡದೆ ಹ್ಯಾಶ್ ಕೊಟ್ಟು how to create YouTube channel ಅಂತ ಬರೀರಿ. ಇದೇ ಥರ ಒಂದು 7ರಿಂದ 8 ಹ್ಯಾಶ್ ಟ್ಯಾಗನ್ನು ಬರೀರಿ. ನೆಕ್ಸ್ಟು ತಮ್ನೇಲನ್ನು ಕ್ಲಿಕ್ ಮಾಡಿ, ಅಲ್ಲಿದೆ ನೋಡಿ, ಅಲ್ಲಿ ಫೈಲ್ ಸೆಲೆಕ್ಟ್ ಮಾಡಿ ಓಕೆ ಕೊಡಿ. ತಮ್ನೇಲ್ ಮಾಡೋದು ಹೇಗಂತ ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೆ, ಚೆಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಪ್ಲೇ ಲಿಸ್ಟ್ ಅಂತ ಇದೆ ನೋಡಿ. ಪ್ಲೇ ಲಿಸ್ಟ್ ಇಲ್ಲದೆ ಇದ್ದವರು ಇಲ್ಲಿ ನ್ಯೂ ಪ್ಲೇ ಲಿಸ್ಟ್ ಅಂತ ಇದೆ ನೋಡಿ, ಅಲ್ಲಿ ಹೋಗಿ ಅಲ್ಲಿ ಟೈಟಲ್ ಕೊಡಿ. ನಾನಿಲ್ಲಿ ಶಾರ್ಟ್ಸ್ ಅಂತ ಕೊಟ್ಟು ಕೆಳಗಡೆ ಕ್ರಿಯೇಟ್ ಅಂತ ಇದೆ ನೋಡಿ, ಅದನ್ನು ಕೊಡ್ತೀನಿ. ಆವಾಗ ನಮ್ಮ ಪ್ಲೇ ಲಿಸ್ಟು ಕ್ರಿಯೇಟ್ ಆಗ್ತದೆ. ಇದರಲ್ಲಿ ನಮ್ಮ ವೀಡಿಯೋಸನ್ನು ಸೇವ್ ಮಾಡ್ಕೋಬೋದು. ಎಷ್ಟು ಪ್ಲೇ ಲಿಸ್ಟ್ ಬೇಕಾದರೂ ಕ್ರಿಯೇಟ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಆಡಿಯನ್ಸ್ ಅಂತ ಬರ್ತದೆ. ಇದರಲ್ಲಿ ಕಿಡ್ಸ್ ನೋಡುವಂಥ ವಿಡಿಯೋ ಆದರೆ ಎಸ್ ಅಂತ ಕೊಡಿ, ಎಲ್ಲರೂ ನೋಡುವಂಥ ವೀಡಿಯೋಸ್ ಆದರೆ ನೋ ಅಂತ ಕೊಡಿ. ಆದಮೇಲೆ ಇಲ್ಲಿ ಕೆಳಗಡೆ ನೆಕ್ಸ್ಟ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ವಿಡಿಯೋ ಎಲಿಮೆಂಟ್ಸ್ ಅಂತ ಇದೆ ನೋಡಿ. ಇದರಲ್ಲಿ ಫಸ್ಟ್ ಒನ್ನು ಸಬ್ಟೈಟಲ್ಸ್ ಅಂತ ಇದೆ ನೋಡಿ, ಇದೇನು ಬೇಡ. Second one add on end screen ಅಂತ ಇದೆ ನೋಡಿ. ಇದೇನಂತ ಹೇಳಿದರೆ ನಿಮ್ಮ ವಿಡಿಯೋ ಎಂಡ್ ಆಗುವಾಗ ನಿಮ್ಮ ಇನ್ನೊಂದು ವಿಡಿಯೋ ಶೋ ಆಗೋದು, ಅದಕ್ಕೆ ಅದು ಆ್ಯಡ್ ಮಾಡಬೇಕಂದ್ರೆ ನೀವು ಇಲ್ಲಿ ಆ್ಯಡ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ ಯಾವ ವಿಡಿಯೋ ಬೇಕೋ ಆ ವಿಡಿಯೋನ ಸೆಲೆಕ್ಟ್ ಮಾಡಿ ಓಕೆ ಅಂತ ಕೊಟ್ಟರೆ ನಿಮ್ಮ ವಿಡಿಯೋ ಎಂಡ್ ಆಗುವಾಗ ಆ ವಿಡಿಯೋ ಶೋ ಆಗ್ತದೆ. ಇನ್ನೊಂದು last one add on cards. ನಿಮ್ಮ ವಿಡಿಯೋದಲ್ಲಿ ನಿಮ್ಮ ಇನ್ನೊಂದು ವಿಡಿಯೋ ಬಗ್ಗೆ ಹೇಳಿದರೆ ಆ ವಿಡಿಯೋನ ಇಲ್ಲಿ ಆ್ಯಡ್ಸ್ ಆನ್ ಕಾರ್ಡಲ್ಲಿ ಆ್ಯಡ್ ಮಾಡ್ಬೋದು. ಇಲ್ಲಿ ಆ್ಯಡ್ ಅಂತ ಇದೆ ನೋಡಿ, ಅದನ್ನು ಕೊಟ್ಟು ಆ ವಿಡಿಯೋನ ಸೆಲೆಕ್ಟ್ ಮಾಡಿ ಓಕೆ ಕೊಡಿ, ಆವಾಗ ಆ್ಯಡ್ ಆಗ್ತದೆ. ಅದು ನಿಮ್ಮ ಈ ವಿಡಿಯೋ ಪ್ಲೇ ಆಗುವಾಗ ಆ ಸ್ಕ್ರೀನಲ್ಲಿ ಅಲ್ಲಿ ಮೇಲ್ಗಡೆ ಕಾರ್ಡ್ಸಲ್ಲಿ ಶೋ ಆಗ್ತದೆ. ಆದಮೇಲೆ ಎಂಡಲ್ಲಿ ನೆಕ್ಸ್ಟ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಚೆಕ್ಸ್ ಈ ಪೇಜಿಗೆ ಬರ್ತದೆ. ಇಲ್ಲಿ ಕಾಪಿರೈಟ್ ಚೆಕ್ ಮಾಡ್ತದೆ. ಇಲ್ಲಿ ನೋ ಕಾಪಿರೈಟ್ ಇಶ್ಯೂ ಅಂತ ಬಂದು ಗ್ರೀನ್ ಟಿಕ್ ಬಂದರೆ ನೆಕ್ಸ್ಟ್ ಅಂತ ಕೊಡಿ. ಇಲ್ಲಿ ಪ್ರೈವೇಟ್, ಅನ್ಲಿಸ್ಟ್, ಪಬ್ಲಿಕ್ ಅಂತ 3 ಆಪ್ಷನ್ ಇದೆ. ಪ್ರೈವೇಟಲ್ಲಿಟ್ಟು ಶೆಡ್ಯೂಲ್ಡ್ ಇಡ್ಬೋದು, ಅಂದರೆ ಡೇಟು ಮತ್ತು ಟೈಮು ಇಡ್ಬೋದು ನಾವು. ಇಲ್ಲಿ ಅನ್ಲಿಸ್ಟಲ್ಲೂ ಇಡ್ಬೋದು, ಡೇಟು ಮತ್ತು ಟೈಮು ಇಡ್ಬೋದು. ಇಲ್ಲಿ ಕೆಳಗಡೆ ಇದೆ ನೋಡಿ. ನಮಗೆ ಈಗ ನಾಳೆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಟೈಮ್ ಇರಲ್ಲ ನೋಡಿ, ಆವಾಗ ಇದಿಷ್ಟು ಪ್ರೊಸೆಸಿಂಗ್ ಮಾಡಿ ಇಲ್ಲಿ ಪಬ್ಲಿಕ್ ಪ್ರೈವೇಟಲ್ಲಿ ಇಟ್ಟು ಕೆಳಗಡೆ ಶೆಡ್ಯೂಲ್ಡನ್ನು ಇಡ್ಬೋದು, ಯಾವ ಡೇಟಿಗೆ ಆಮೇಲೆ ಯಾವ ಟೈಮಿಂಗ್ಸಿಗೆ ಅಂತ ಇಟ್ಟು ಪಬ್ಲಿಷ್ ಮಾಡಿದರೆ ಅದು ಆಟೋಮೆಟಿಕ್ಕಾಗಿ ಪಬ್ಲಿಷ್ ಆಗಿಬಿಡತ್ತೆ. ಈಗ ನೀವು ಇದನ್ನು ಅನ್ಲಿಸ್ಟಲ್ಲಿಟ್ಟು ಪಬ್ಲಿಷ್ ಮಾಡಿ ಮತ್ತೆ ಅದನ್ನು ಹೇಗೆ ಪಬ್ಲಿಕ್ ಮಾಡೋದಂತ ಹೇಳ್ತೀನಿ ನೋಡಿ. ಇಲ್ಲಿ ಎಂಡಲ್ಲಿ ಪಬ್ಲಿಷ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ YT ಸ್ಟುಡಿಯೋದಲ್ಲಿ ಏನೇನು ಪ್ರೊಸೆಸಿಂಗ್ ಇದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. YT studio download ಮಾಡ್ಕೊಂಡಿದ್ರಲ್ಲ, ಅದನ್ನು ಓಪನ್ ಮಾಡಿ. ಇಲ್ಲಿ ಕಂಟೆಂಟ್ ಅಂತ ಇದೆ ನೋಡಿ ಡೌನಲ್ಲಿ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ನೀವು ಅಪ್ಲೋಡ್ ಮಾಡಿರೋ ವಿಡಿಯೋ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ರಿಸ್ಟ್ರಿಕ್ಷನ್ ಅಂತ ಇದೆ ನೋಡಿ, ಅದು ನನ್ ಅಂತ ಇದೆ ನೋಡಿ, ಅಂದರೆ ಕಾಪಿರೈಟ್ ಇಲ್ಲ ಅಂತ ಅರ್ಥ ಇದು. ಒಂದು ವೇಳೆ ನೀವು ಡೈರೆಕ್ಟ್ ಪಬ್ಲಿಕ್ ಅಂತ ಕೊಟ್ಟಿದ್ದರೆ ಇದು ಕಾಪಿರೈಟ್ ಬಂದಿದ್ದು ನಿಮಗೆ ಗೊತ್ತಾಗಲ್ಲ. ಅದಕ್ಕೆ ಯಾವಾಗಲೂ ಅನ್ಲಿಸ್ಟಲ್ಲಿಟ್ಟು ಆಮೇಲೆ ಪಬ್ಲಿಕ್ ಮಾಡಬೇಕು.
ಇಲ್ಲಿ ಮೇಲ್ಗಡೆ ಪೆನ್ಸಿಲ್ ಮಾರ್ಕ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಈ ಥರ ಇಂಟರ್ಫೇಸ್ ಬರ್ತದೆ. ಇಲ್ಲಿ ಡಿಸ್ಕ್ರಿಪ್ಷನ್ ಅಂತ ಇದೆ ನೋಡಿ, ಇಲ್ಲಿ ಏನಾದರೂ ನೀವು ಆ್ಯಡ್ ಮಾಡೋದಾದರೆ ಮಾಡ್ಬೋದು. ಇಲ್ಲಿ ಡಿಸ್ಕ್ರಿಪ್ಷನ್ ಓಪನ್ ಆಗಿದೆ ನೋಡಿ. ಇಲ್ಲಿ ಹೆಡ್ಡಿಂಗ್ ಇದೆ, ಹ್ಯಾಶ್ಟ್ಯಾಗ್ ಇದೆ ಆ್ಯಂಡ್ ಕ್ವೆರೀಸು ಸಹ ಇದೆ. ಇಲ್ಲಿ ಏನು ಬೇಕಾದರೂ ನೀವು ಇವಾಗ ಆ್ಯಡ್ ಮಾಡ್ಬೋದು. ಅಲ್ಲಿ ಏನಾದರೂ ಮಿಸ್ ಆಗಿದ್ದರೆ ಇಲ್ಲಿ ಬಂದು ನೀವು ಏನು ಬೇಕಾದರೂ ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಬೇಡ. ನೆಕ್ಸ್ಟು ಬ್ಯಾಕ್ ಬನ್ನಿ. ಇಲ್ಲಿ ಲೊಕೇಶನ್ ಅಂತ ಇದೆ ನೋಡಿ, ಅದು ಕರ್ನಾಟಕ, ಇಂಡಿಯಾ ಅಥವಾ ನಿಮ್ಮ ಊರು ಯಾವುದು ಅದನ್ನು ಸೆಲೆಕ್ಟ್ ಮಾಡಿ ಕೊಡ್ಬೋದು. ಆಮೇಲೆ ಪ್ಲೇ ಲಿಸ್ಟ್ ಸೆಲೆಕ್ಟ್ ಮಾಡಿ ಯಾವ್ದು ಬೇಕೋ ಅದನ್ನು ಕ್ಲಿಕ್ ಮಾಡಿ ಓಕೆ ಕೊಡಿ. ನೆಕ್ಸ್ಟ್ ಇಲ್ಲಿ ಆಲ್ಟರ್ಡ್ ಕಂಟೆಂಟ್ ಅಂತ
ಇದೆ ನೋಡಿ, ಇದು AIಯಿಂದ ನೀವು ಏನಾದರೂ ಇಮೇಜು ವಾಯ್ಸ್ ಏನಾದರೂ ಕೊಟ್ಟಿದ್ದರೆ ಎಸ್ ಅಂತ ಕೊಡಬೇಕು, ಇಲ್ಲಾಂದರೆ ನೋ ಅಂತ ಕೊಡಿ.
ಫಸ್ಟು ಟ್ಯಾಗ್ಸ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಇದು ತುಂಬ ಇಂಪಾರ್ಟೆಂಟು. ಇಲ್ಲಿ ಈಗ ಟ್ಯಾಗ್ಸನ್ನು ಆ್ಯಡ್ ಮಾಡಬೇಕು. ಅದು ಆ್ಯಡ್ ಮಾಡೋದು ಹೇಗೆಂದರೆ, ಇಲ್ಲಿ ನಾನೀಗ how to create YouTube channel in Kannada ಅಂತ ಬರೆದು ಕೊಮ ಹಾಕಬೇಕು. ಕೊಮ ಹಾಕಿ ಆಮೇಲೆ ಎಂಟರ್ ಕೊಡಬೇಕು. ಎಂಟರ್ ಕೊಟ್ಟಾದಮೇಲೆ ಅದೊಂದು ಟ್ಯಾಗ್ಸ್ ಆಗ್ತದೆ ನೋಡಿ. ಇದೇ ಥರ ಆಮೇಲೆ ನಿಮ್ಮ ಚಾನಲ್ ನೇಮನ್ನು ಬರೀರಿ. ನನ್ನ channel name RV creator tech ಅಲ್ವಾ, RV space creator space tech ಬರೆದು ಕೊಮ ಕೊಟ್ಟು ಎಂಟರ್ ಕೊಡಿ. ಇದೇ ಥರ 10-15 ಟ್ಯಾಗ್ಸನ್ನು ಹಾಕಿ. ನಾನು ಆಲ್ರೆಡಿ ಟ್ಯಾಗ್ಸ್ ಹಾಕಿದ್ದೆ, ನೀವು ಹಾಕಿ.
ನೆಕ್ಸ್ಟ್ ಇಲ್ಲಿ ಪೇಯ್ಡ್ ಪ್ರಮೋಷನ್ ಅಂತ ಇದೆ ನೋಡಿ, ಅದನ್ನು ನೋ ಅಂತ ಕ್ಲಿಕ್ ಮಾಡಿ. ಅಂದರೆ ಪ್ರಮೋಷನ್ ವಿಡಿಯೋ ಆಗಿದ್ದರೆ ಮಾತ್ರ ಎಸ್ ಅಂತ ಕ್ಲಿಕ್ ಮಾಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ನೆಕ್ಸ್ಟ್ ಕಂಪೆನಿ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ವಿಡಿಯೋ ಯಾವುದಕ್ಕೆ ರಿಲೇಟೆಡ್ ಆಗಿರ್ತದೆ ಅದನ್ನು ಕ್ಲಿಕ್ ಮಾಡಿ. ನಂದು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ, ಅದನ್ನು ಕ್ಲಿಕ್ ಮಾಡಿದ್ದೆ. ಕುಕ್ಕಿಂಗ್ ಆದರೆ ಕುಕ್ಕಿಂಗು, ಎಂಟರ್ಟೈನ್ ಆದರೆ ಎಂಟರ್ಟೈನ್, ಆ ಥರ ಯಾವ್ದು ಬೇಕೋ ಅದು ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ವಿಸಿಬಿಲಿಟಿಯನ್ನು ಕ್ಲಿಕ್ ಮಾಡಿ. ಅದನ್ನು ನಾವು ಅಲ್ಲಿ ಅನ್ಲಿಸ್ಟಲ್ಲಿ ಕೊಟ್ಟಿದ್ವಲ್ಲ, ಅದನ್ನು ಇಲ್ಲಿ ನಾವು ಪಬ್ಲಿಕ್ಕಲ್ಲಿ ಕೊಡಬೇಕು. ಇಲ್ಲಿ ಪಬ್ಲಿಕ್ ಅಂತ ಕೊಡಿ. ಒಂದು ಸಾರಿ ಎಲ್ಲ ಫುಲ್ಲು ಚೆಕ್ ಮಾಡಿಕೊಳ್ಳಿ, ಅದಾದಮೇಲೆ ಪಬ್ಲಿಕ್ ಅಂತ ಕೊಡಿ. ಮತ್ತೆ ಬ್ಯಾಕ್ ಬಂದು ಮೇಲ್ಗಡೆ ಸೇವ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಇವಾಗ ಮಾಡಿದ ಪ್ರೊಸೆಸಿಂಗ್ ಎಲ್ಲ ಸೇವ್ ಆಗಿ ಪಬ್ಲಿಷ್ ಆಗುತ್ತದೆ.
ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ bye bye, take care friends.